ರನ್ನೂ ಕಡೆಗಣಿಸಬೇಡಿ ಚಳಿಗಾಲ ಅಧಿವೇಶನದಲ್ಲಿ ಚರ್ಚೆಗೆ ತನ್ನಿ ಅಶೋಕ್ ಗುಡಿಕೋಟಿ ಒತ್ತಾಯ ಗಂಗಾವತಿ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಅಂಗವಿಕಲ ಕ್ಷೇತ್ರದ ತಾಲೂಕು ಅಧ್ಯಕ್ಷರಾದ ಅಶೋಕ್ ಗುಡಿಕೋಟೆ ಮಾತನಾಡಿ ಎರಡು ಸಾವಿರದ ಹದಿಮೂರರಲ್ಲಿ ಅಂಗವಿಕಲರ ಜನಗಣತಿ ಮಾಡಲಾಯಿತು ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಜನಗಣತಿ ಮಾಡಿಲ್ಲ ಕೇವಲ ಸಂಘ ಸಂಸ್ಥೆಗಳು ಮತ್ತು ಇನ್ನಿತರ ಸೇವಾ ಸಂಸ್ಥೆಗಳ ಅಂಗವಿಕಲರನ್ನು ಪರಿಗಣಿಸಿದ್ದಾರೆ ಆದರೆ ಅಸಂಘಟಿತ ಅಂಗವಿಕಲರನ್ನು ಸರ್ಕಾರ ಕಡೆಗಣಿಸಿದೆ ಅಸಂಘಟಿತ ಅಂಗವಿಕಲರೆಂದರೆ ಮಾ ಮಾಶಾಸನ ಅವಲಂಬಿತ ಅಂಗವಿಕಲರು ತಮಗೆ ಬರುವ ಮಾಶಾಸನವನ್ನು ತೆಗೆದುಕೊಂಡು ಮನೆಯಲ್ಲಿ ಕುಳಿತರೆ ಕುಟುಂಬ ನಿರ್ವಹಣೆಗೆ ಬಹಳ ಕಷ್ಟಕರವಾದ ಜೀವನವಾಗಿದೆ ಎಂದು ಹೇಳಿದರು ಆದ್ದರಿಂದ ಈಗ ನಡೆಯುವ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಅಸಂಘಟಿತ ಅಂಗವಿಕಲರ ಬಗ್ಗೆ ಶಾಸಕರು ಸಚಿವರು ಧ್ವನಿ ಎತ್ತಬೇಕು ಎಂದು ಒತ್ತಾಯಿಸಿದರು ಈ ಸಂದರ್ಭದಲ್ಲಿ ಅಬ್ರಾಹಿಂ ಜಾಫರ್ ನಾಗರಾಜ್ ಯುವರಾಜ್ ಖಾದರ್ ಶೇಕ್ಷಾವಲಿ ಸೇರಿದಂತೆ ಅನೇಕ ಅಸಂಘಟಿತ ಅಂಗವಿಕಲರು ತಮ್ಮ ನೋವನ್ನು ಮಾಧ್ಯಮದವರೊಂದಿಗೆ ಿ ಹಂಚಿಕೊಂಡರು ಇಡೀ ರಾಜ್ಯದ ಅಸಂಘಟಿತ ಅಂಗವಿಕಲರ ಮಹಾಶಾಸನ ಹೆಚ್ಚಳ ಕುರಿತು ಚಳಿಗಾಲ ಚಳಿಗಾಲ ಅಧಿವೇಶನದಲ್ಲಿ ಚರ್ಚೆಯಾಗಬೇಕಂತೇಳಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಅಂಗವಿಕಲ ಕ್ಷೇತ್ರ ಗಂಗಾವತಿಯಿಂದ ಒಂದು ಅಂಗವಿಕಲರ ನೋವನ್ನು ಹೇಳೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ ಇವತ್ತು ಅಂಗವಿಕಲರು ಸರ್ಕಾರದ ನಿಯಮದ ಪ್ರಕಾರ ಇಪ್ಪತ್ತೊಂದು ಬಗೆಯ ಅಂಗವಿಕಲರನ್ನು ನಿಯಮ ಮಾಡಿದೆ ಆ ಇಪ್ಪತ್ತೊಂದು ಬಗೆ ಅಂಗವಿಕಲರಲ್ಲಿ ಸರ್ಕಾರಿ ನೌಕರರ ಸಂಘ ಅತಿಥಿ ಶಿಕ್ಷಕರ ಸಂಘ ಪುನರ್ವಸತಿ ಕಾರ್ಯಕರ್ತರ ಸಂಘ ಹಾಗೂ ರಾಜ್ಯ ಒಕ್ಕೂಟಗಳು ಮತ್ತು ಸ್ಪರ್ಧಾತ್ಮಕವಾಗಿ ಕ್ರಿಕೆಟ್ ಕ್ಲಬ್ ಅನ್ನೋ ಒಂದು ಸಂಘ ಅದೇ ರೀತಿಯಾಗಿ ಕಬಡ್ಡಿ ಸ್ಪೋರ್ಟ್ಸ್ ಅಂತೇಳಿ ಅವ್ರದ್ದೊಂದು ಸಂಘ ಇದೇ ರೀತಿ ತಮ್ಮ ಪ್ರತಿಷ್ಠೆಗೋಸ್ಕರ ಹಲವಾರು ಒಕ್ಕೂಟ ಮತ್ತು ಸಂಘಟನೆಗಳನ್ನು ಮಾಡಿಕೊಂಡು ನಾವು ಅಂಗವಿಕಲನ್ನೋದು ಮರೆತು ಕೇವಲ ಅಂಕಿ ಸಂಖ್ಯೆಗಳ ಪ್ರಕಾರ ಇವತ್ತು ರಾಜ್ಯದ ಬೆಳಗಾವಿಯಲ್ಲಿ ತಮ್ಮ ತಮ್ಮ ಸಂಘಟನೆಗೆ ತಮ್ಮ ತಮ್ಮವರಿಗೆ ಅನುಕೂಲ ಆಗುವಂತೆ ತಮ್ಮ ಬೇಡಿಕೆಗಳನ್ನು ರಾಜ್ಯದ ಸರ್ಕಾರದ ಮುಂದೆ ಇಟ್ಟು ತಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ತಾ ಇದ್ದಾರೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಅಸಂಘಟಿತ ಅಂಗವಿಕರಂದರೆ ಮನೆಯಲ್ಲಿ ಇರ್ತಕ್ಕಂ ಅಂಗವಿಕಲರು ಅವರು ಯಾವುದೇ ಸಂಘಟನೆ ಸಂಘಟನೆಗೆ ಹೋಗೋಕ್ಕಾಗದೆ ಹೋರಾಟ ಮಾಡೋಕ್ಕಾಗದೆ ಯಾವುದೇ ಸರ್ಕಾರ ಸೌಲಭ್ಯ ಪಡೆಯೋಕ್ಕಾಗದೆ ಮನೆಯಲ್ಲೇ ಇದ್ದು ತಮ್ಮ ನೋವನ್ನು ಯಾರಿಗೂ ಹೇಳೋಕ್ಕಾಗೋ ಪ್ರಸಂಗ ಬಂದಿದೆ ಇವತ್ತು ಇವು ಹಲವಾರು ಒಕ್ಕೂಟಗಳೇನದವಲ್ಲ ಸಂಘಟನೆಗಳ ಒಕ್ಕೂಟಗಳು ತಮ್ಮ ಬೇಡಿಕೆಗಳನ್ನು ರಾಜ್ಯದ ವಿವಿಧ ಇವತ್ತು ಚಳಿಗಾಲ ಅಧಿವೇಶನದ ಮುಂಭಾಗ ಹೋಗಿ ಇಡೀ ರಾಜ್ಯದಲ್ಲಿ ತಾವು ಎಷ್ಟು ಮಂದಿರ ಅಂತೇಳಿ ತಮ್ಮ ಅಂಜೆ ಸಂಖ್ಯೆಗಳನ್ನು ಹೇಳ್ತಾ ತಮ್ಮ ಬೇಡಿಕೆಗಳನ್ನು ಇಡ್ಸ್ಕೊ ಈಡೇರಿಸ್ಕೊಳ್ತಾ ಇದ್ದಾರೆ ಆದರೆ ಆರ್ಥಿಕವಾಗಿ ದುರ್ಬಲವಾಗಿರ್ತಕ್ಕಂಥ ಮಾಸಾಸನವನ್ನೇ ನಂಬಿ ಜೀವನ ನಡೆಸತಕ್ಕ ನಡೆಸಲ ನಡೆಸತಕ್ಕಂಥ ಈ ಅಸಂಘಟಿತ ಅಂಗವಿಕಾದ್ರೂ ನಾವು ಯಾರೂ ಕೇಳ್ತಾಯಿಲ್ಲ ಅವ್ರ ಧ್ವನಿಯೂ ಯಾರಿಗೆ ಇಲ್ಲ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಅಸಂಘಟಿತ ಅಂಗವಿಕಲರ ಬಗ್ಗೆ ಚರ್ಚೆಯಾಗಿ ಇವರ ಮಾಸಹಾಸನ ಹೆಚ್ಚಳ ಮಾಡಿದ್ದಲ್ಲಿ ಅವರಿಗೆ ತನ್ನ ದಾರಿ ದಾರಿಯಾಗುತ್ತಾ ಅಂತೇಳಿ ನಾನು ಇವತ್ತು ಹೇಳ್ಕೊಳ್ತಾ ಇದ್ದೀನಿ ಏನಪ್ಪ ಅಂದರೆ ಈಗಾಗಲೇ ಹಿಂದೆ ಬಂದಂಥ ಕರೋನಾ ಸಂದರ್ಭದಲ್ಲಿ ಎಲ್ಲ ಸಮುದಾಯಕ್ಕೂ ಸರ್ಕಾರ ಅಂತೇಳಿ ಹಣ ಸಂದಾಯ ಮಾಡ್ತು ಆದರೆ ಅಂಗವಿಕಲರ ಬಗ್ಗೆ ಯಾವುದೇ ಗಮನ ಹರಿಸಲಿಲ್ಲ ನಾವು ಯಾರು ಯಾರಿಗೆ ಕೇಳಬೇಕ್ರಿ ನಮ್ಮ ನೋವನ್ನು ಯಾರೂ ಕೇಳ್ತಾ ಇಲ್ಲ ಇವತ್ತು ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಶಕ್ತಿ ಯೋಜನೆ ಗೃಹಲಕ್ಷ್ಮಿ ಯೋಜನೆ ಕೇಳಾರ್ದ ಮಾಡೈತೆ ಅವ್ರು ಏನು ಕೇಳಿದ್ರೆ ಅವ್ರಿಗೆ ಕೊಡ್ಬೇಕಂತೇಳಿ ಇವತ್ತು ನಾವು ಹಲವಾರು ವರ್ಷಗಳಿಂದ ವಿವಿಧ ಬೇಡಿಕೆಗಳನ್ನಿಟ್ಟುಕೊಂಡು ಹಳ್ಳಿಯಿಂದ ದಿಲ್ಲಿವರೆಗೂ ಪ್ರಕಾರ ಪ್ರಕಾರವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದ್ವಿ ಆದರೆ ನಮ್ಮ ಧ್ವನಿ ಇಲ್ಲ ಯಾಕಪ್ಪ ಅಂದರೆ ನಮ್ಮಲ್ಲಿ ಸರಿಯಾದ ಒಗ್ಗಟ್ಟಿಲ್ಲ ಸರಿಯಾದ ಒಗ್ಗಟ್ಟಿಲ್ಲ ಸುಮಾರು ಸರ್ಕಾರದ ಅನ್ವಯ ಪ್ರಕಾರ ನಮಗೆ ಇದುವರೆಗೂ ನಾವು ಇಂತಿಷ್ಟು ಜನ ಇದ್ದೀವಿ ಅಂತೇಳಿ ಯಾವುದೇ ಮಾಹಿತಿನೂ ಇಲ್ಲ ಅವರು ಎರಡು ಸಾವಿರ ಹನ್ನೆರಡನೇ ಅಂಕಿ ಸಂಖ್ಯೆ ಎಷ್ಟಿದೆ ಅಂಥೇಳಿ ಅಂಕೆ ಸಂಖ್ಯೆ ಎರಡು ಸಾವಿರ ಹನ್ನೆರಡು ಹದಿಮೂರನೇ ಇಸ್ವಿಯ ಜನಗಣತಿಯ ಪ್ರಕಾರವೇ ಸರ್ಕಾರ ಇವತ್ತು ನಾವು ಇಂತಿಷ್ಟು ಜನ ಅದೇಳಿ ಅದರ ತಕ್ಕಂತೆ ಅನುದಾನವನ್ನು ಬಿಡುಗಡೆ ಮಾಡ್ತದೆ ಈ ವರ್ಷ ರಾಜ್ಯದ ಬಜೆಟ್ನಲ್ಲಿ ಪೂರಾ ಅನ್ಯಾಯ ಮಾಡಿದೆ ನಮ್ಮದು ತ ಫಾರ್ಟಿ ಪರ್ಸೆಂಟ್ ಅನುದಾನವನ್ನು ಕಟ್ ಮಾಡಿ ಕೇವಲ ಐದು ಪರ್ಸೆಂಟ್ ಅನುದಾನವನ್ನು ನಮಗೆ ಬಿಡ್ತಾಯಿದೆ ಇದು ಭಾಳ ಅನ್ಯಾಯ ಅಗೋಚರ ಈಗಾಗಲೇ ಪುನರಸ್ತಿ ಕಾರ್ಯಕರ್ತರು ಮಾಡ್ತಕ್ಕಂಥ ಕೆಲಸವನ್ನು ಅವಲಂಬಿಸಿದರೆ ಈ ಒಂದು ನಿಟ್ಟಿನಲ್ಲಿ ಯಾವುದೇ ಸರಿ ಅಂತ ಕಾಣಿಸ್ತಾ ಇಲ್ಲ ಮಾಡೋದು ಸುಮಾರು ದಿನಗಳಿಂದ ಚಳಗಾಲ ಅಧಿವೇಶನ ಪ್ರಾರಂಭದಿಂದಲೇ ನಾವು ಹಲವಾರು ಬೇಡಿಕೆಗಳನ್ನ ಇಟ್ಕೊತಾ ಬಂದಿದ್ದೀವಿ ಆದರೆ ಚಳಗಾಲ ಅಧಿವೇಶನದಲ್ಲಿ ಪ್ರಥಮವಾಗಿ ಅಂಗವಿಕಲ್ರ ಅಂತೇಳಿ ನಮ್ಮ ಬೇಡಿಕೆಗಳ ಬಗ್ಗೆ ಮಾತಾಡ್ತಾರೆ ಚರ್ಚೆ ಆಗ್ತೇವಿನ ಯಾವುದೇ ಕಾರ್ಯರೂಪಕ್ಕೆ ಬಂದಿಲ್ಲ ಕೇವಲ ಮೂಗಿಗೆ ತುಪ್ಪ ಹಚ್ಚುವ ಕಾರ್ಯಕ್ರಮ ಇಲ್ಲಿ ತೋರ್ಪಡಿಕೆ ಕಾಣ್ತಾ ಇದೆ ಆ ಒಂದು ನಿಟ್ಟಿನಲ್ಲಿ ಏನು ನಾವು ಹೇಳಿಕೆಗನ್ನು ಕೊಡ್ತಿದ್ದೀವಿ ಯಾವುದೇ ಶಾಸಕರಾಗಿರ್ಬೋದು ಸಂಸದರಾಗಿರ್ಬೋದು ಮತ್ತು ಅಂಗವಿಕಲರ ಮುಖಂಡರುಗಳಾಗಿರ್ಬೋದು ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಸರ್ಕಾರಕ್ಕೆ ಮುಟ್ಟುವ ರೀತಿಯಲ್ಲಿ ಅಂಗವಿಕಲರ ನೋವು ಏನಂತೇಳಿ ಅದರ ತಕ್ಕಂತೆ ಅಂಗವಿಕಲರಿಗೆ ನ್ಯಾಯ ಒದಗಿಸಿಕೊಟ್ಟಲ್ಲಿ ಅಸಂಘಟಿತರಿಗೆ ಅಂಗವಿಕಲರಿಗೆ ನ್ಯಾಯ ಸಿಗುತ್ತೆ ಅಂತೇಳಿ ನಾನು ಹೇಳ್ಕೊಳ್ತಾ ಇದ್ದೀನಿ ಇನ್ನೊಂದು ಬಾರಿ ಹೇಳಬೇಕಂದ್ರೆ ರಾಜ್ಯ ಸರ್ಕಾರ ಪುನಃ ಇಡೀ ರಾಜ್ಯದಲ್ಲಿ ಅಂಗವಿಕಲರು ಅಂತೇಳಿ ಸರ್ವೆ ಮಾಡಿದಲ್ಲಿ ನಿಮಗೆ ಪೂರ ಸಂಪೂರ್ಣವಾದ ಮಾಹಿತಿ ಸಿಗ್ತಾ ಇದೆ ಇನ್ನೊಂದೇನೆಂದರೆ ಕಳೆದ ಚುನಾವಣೆಯಲ್ಲಿ ಸುಮಾರು ನೈಂಟಿ ಪರ್ಸೆಂಟ್ ಮತದಾನ ಮಾಡಿದವರು ನಾವೇ ಆದರೂ ಸರಿಯಾದ ರೀತಿಯಲ್ಲಿ ನಮ್ಮನ್ನು ಕಾಣ ಕಡೆಗಣ ಕಡೆಗಣಿಸಿರ್ತಕ್ಕಂಥದ್ದು ಭಾಳ ಖಂಡನೀಯ ವಿಷಾದ ಕೂಡ ಅಂದರೆ ಎರಡು ಸಾವಿರ ಹದಿನೈದನೇ ಹದಿನಾರನೇ ನಿಮಿಮದ ಪ್ರಕಾರ ನಮಗೆ ಬರ್ತಕ್ಕಂಥ ಸೌಲಭ್ಯಗಳು ಸರಿಯಾಗಿ ಕೊಟ್ಟಿದ್ದಲ್ಲಿ ನಾವು ಯಾವುದೇ ಹೋರಾಟಕ್ಕೂ ಇಳಿಯಂಗಿಲ್ಲ ಅಥವಾ ಯಾವುದೇ ಬೇಡಿಕೆಗೂ ಕೇಳೋಕ್ಕೆ ಇಷ್ಟಪಡೋದಿಲ್ಲ ಮೊದಲನೆಯದಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಧಾರ್ಮಿಕ ಮತ್ತು ಸಮಕವಾಗಿ ಅಂಗವಿಕಲರನ್ನು ಗೌರವಿತರವಾಗಿ ಕಾಣಬೇಕಂತೇಳಿ ಎರಡು ಸಾವಿರದ ಹದಿನಾರನ ನಿಯಮ ಹೇಳ್ತಾ ಇದೆ ಆ ನಿಯಮ ಕೇವಲ ಪಠ್ಯಪುಸ್ತಕಗಳಲ್ಲಿ ಮತ್ತು ಹೇಳಿಕೆಗಳಲ್ಲಿ ಅನ್ವಯವಾಗುತ್ತಿದೆ ಆ ಒಂದು ನಿಯಮ ಕೂಡಲೇ ಅಧಿವೇಶನ ಆಗಿರ್ಬೋದು ಅಥವಾ ಮುನ್ ಅಸೆಂಬ್ಲಿಯಲ್ಲಿ ಆಗಲಿ ವಿಧಾನಸೌಧದಲ್ಲಿ ಆಗಲಿ ಕೂಡ ಚರ್ಚೆ ಮಾಡಿ ಅದು ಸರಿ ಅನಿಸಿದ್ದಲ್ಲಿ ನಮ್ಮ ನ್ಯಾಯಕ್ಕೆ ನ್ಯಾಯ ಒದಗಿಸಿಕೊಟ್ಟದ್ದಲ್ಲಿ ಒಂದು ಧನ್ಯವಾದಗಳನ್ನು ಹೇಳಕ್ಕೆ ಇದ್ದೀನಿ ಅಲ್ಲಿ ಒಂದು ನಿಟ್ಟಿನಲ್ಲಿ ನಾವು ಯಾವುದೇ ಶಾಸಕರಿಗೆ ಸಂಸದರಿಗೆ ದಂಡಾಧಿಕಾರಿಗಳಿಗೆ ಮನವಿಯನ್ನು ನೀಡದೆ ನೇರವಾಗಿ ಮಾಧ್ಯಮದ ಮುಖಾಂತರ ಸಾಮಾಜಿಕ ಜಾಲತಾಳ ಮುಖಾಂತರ ನ್ಯಾಯ ಸಿಗಬಹುದಂತ ನಂಬಿಕೆಯಿಂದ ಇವತ್ತು ಅಸಂಘಟಿತ ಅಂಗವಿಕಲರ ಬಗ್ಗೆ ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆ ನಡೆದು ಅವರಿಗೆ ಅವರ ಬೇಡಿಕೆಯನ್ನು ಈಡೇರಿಸಿದ್ದಲ್ಲಿ ಪೂರಾ ಅನುಕೂಲ ಆಗುತ್ತೆ ಅಂತ ಹೇಳ್ಕೊಳ್ತಾ ಇದ್ದೀನಿ ಮೊದಲನೇದಾಗಿ ಅವ್ರದ್ದು ಮಹಾಶಾಸನ ಹೆಚ್ಚಳ ಮಾಡಬೇಕು ಯಾಕಂದರೆ ಇವತ್ತಿನ ದಿನಮಾನಗಳಲ್ಲಿ ಬೆಲೆ ಏರಿಕೆಯಿಂದ ಅವರ ಜೀವನ ನಡೆಸ್ತಕ್ಕಂಥದ್ದು ಕಷ್ಟ ಆಗಿದೆ ಆ ಒಂದು ನಿಟ್ಟಿನಲ್ಲಿ ಗಮನ ಹರಿಸಿ ಅರಿತು ರಾಜ್ಯ ಸರ್ಕಾರ ಆಗಿರ್ಬೋದು ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ಬೆಳಗಾವ ಬೆಳಗಾವಿ ಅಧಿವೇಶನ ಆಗಿರ್ಬೋದು ಮೂಲಂಕುಷವಾಗಿ ತಿಳಿದು ಬೇರೆ ರಾಜ್ಯಗಳಲ್ಲಿ ಏನು ಅಂಗವಿಕಲರಿಗೆ ನೀಡ್ತಾ ಇದ್ದಾರೆ ಐದು ಸಾವಿರ ರೂಪಾಯಿ ಮಾಹಾಸನ ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಸಾಸನ ನೀಡಿದ್ದಲ್ಲಿ ಅನುಕೂಲ ಆಗುತ್ತೆ ಅಂತೇಳಿ ಈ ಒಂದು ನಿಟ್ಟಿನಲ್ಲಿ ನಾನು ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ